ಬಸವನಗೌಡ ಯತ್ನಾಳ್ರವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನು ಮದುವೆ ಆದರೆ ಐದು ಲಕ್ಷ ರೂಪಾಯಿ ಕೊಡ್ತೇನೆ ಅಂತೇಳಿ. ನಾನು ಬಸವನಗೌಡ ಯತ್ನಾಳ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಅನೇಕ ಹಿಂದೂ ಹುಡುಗಿಯರು ಪ್ರಾಯ ಮೀರಿದಂಥ ಎಷ್ಟೋ ಹಿಂದೂ ಹುಡುಗಿಯರು ಇವತ್ತು ಮದುವೆಯಾಗದೆ ಮನೆಯಲ್ಲಿದ್ದಾರೆ. ಅವರನ್ನು ಮದುವೆ ಮಾಡಿಸಿಕೊಳ್ಳೋ ಕೆಲಸವನ್ನು ನೀವು ಮಾಡಿ. ಪುತ್ತೂರಿನಲ್ಲಿ ಹಿಂದುತ್ವ ಮುಖಂಡನ ಮಗ ಅತ್ಯಾಚಾರ ಮಾಡಿ ಮಗು ಮಾಡಿದಲ್ಲ, ಅವನಿಗೆ ಮದುವೆ ಮಾಡಿ ಮಾಡಿಸಿಕೊಳ್ಳಿಸೋ ಕೆಲಸ ಮಾಡಿ ನೀವು. ನಾವು ಮುಸ್ಲಿಂ ಹುಡುಗಿಯನ್ನು ಮುಸ್ಲಿಂ ಹುಡುಗಿಯನ್ನು ಮದುವೆ ಮಾಡಿಸಿಕೊಡ್ಲಿಕ್ಕೆ ಅವರ ತಂದೆ ತಾಯಿಗಳಿದ್ದಾರೆ, ಕುಟುಂಬಸ್ಥರಿದ್ದಾರೆ, ಸಮುದಾಯ ಇದೆ, ಜಮಾತ್ ಇದೆ, ಎಲ್ಲೋ ಇದೆ. ಅದು ಆ ಕೆಲಸ ಇವರಿಗೆ ಬೇಡ. ಅವರದೇ ಸಮುದಾಯದ ಜನ, ಹಿಂದೂ ಹಿಂದೂ ಎಷ್ಟೋ ಹೆಣ್ಮಕ್ಕಳು ಇವತ್ತು ಇಲ್ಲಿ ವಿಧವೆ ಆಗಿದ್ದಾರೆ. ಬೇಕಾದರೆ ನರೇಂದ್ರ ಮೋದಿಯವರ ಹೆಂಡತಿ ಇದ್ದಾರಲ್ಲ, ಅವರನ್ನು ಸರಿ ಮಾಡಿಸಿಕೊಡುವಂಥ ಕೆಲಸ ಅವ್ರು ಮಾಡಲಿ. ಅವರು ಬೇರೆ ಇದ್ದಾರೆ, ಹೆಂಡತಿ ಬೇರೆ ಗಂಡ ಬೇರೆ ಇದ್ದಾರೆ. ಇದನ್ನು ಬಿಟ್ಟು ಸುಮ್ಮನೆ ಅವರು ಈಗ ನಡೆಯದ ಚ ನಾಣ್ಯ ಚಲಾವಣೆಯಲ್ಲಿಲ್ಲ. ಏನಾದರೂ ಮುಸಲ್ಮಾನರನ್ನು ಬೈದು ಚಲಾವಣೆಗೆ ಬರಲಿ, ನನ್ನ ವಾಪಸ್ಸು ಪಾರ್ಟಿಗೆ ಸೇರಿಸಲಿಕ್ಕೆ ಎಂಬ ಅವರ ಇರಾದೆ ಇರ್ಬೋದು. ಆ ಇರಾದೆಯನ್ನು ಬಿಟ್ಟು ಇನ್ನಾದರೂ ಅವರ ಕ್ಷೇತ್ರಕ್ಕಾಗಿ ಅವರು ಕೆಲಸ ಮಾಡಲಿ. ಮುಸ್ಲಿಮರನ್ನು ನಿಂದನೆ ಮಾಡುವುದು, ಬೈಯುವುದನ್ನು ನಿಲ್ಲಿಸಿ ಇನ್ನಾದರೂ ಅವರು ಸರಿದಾರಿಗೆ ಬರಲಿ ಎಂಬ ಒತ್ತಾಯವನ್ನು ಅವರಿಗೆ ಮಾಡ್ತಾ ಇದ್ದೇನೆ.